ಕ್ರಿಕೆಟ್ ಹಬ್ಬ IPL ಶುರುವಾಗೋದಕ್ಕೆ ಇನ್ನು ಐದು ಆರು ತಿಂಗಳುಗಳು ಬಾಕಿ ಉಳಿದಿದೆ. IPL ಸೀಸನ್ ಹದಿನೆಂಟಕ್ಕೂ ಮುನ್ನ ಮೆಗಾ ಹರಾಜು ಪ್ರಕ್ರಿಯೆ ನಡೆಯಬೇಕಾಗಿದೆ. ಹೀಗಿರಬೇಕಾದ್ರೆ ಈ ಬಾರಿ ತಂಡದಲ್ಲಿ ಉಳಿಸಿಕೊಳ್ಳುವವರ ಯಾರು ಮತ್ತು ಬಿಡುಗಡೆ ಮಾಡುವವರ ಪಟ್ಟಿ ಕೂಡ ರೆಡಿಯಾಗಬೇಕಾಗಿದೆ. ಇನ್ನು RCB ಸತತ ಹದಿನೇಳು ವರ್ಷಗಳಿಂದ ಕಪ್ ಗೆದ್ದಿಲ್ಲ. ಸೀಸನ್ ಹದಿನೆಂಟರಲ್ಲಿ ಕಪ್ ಗೆಲ್ಲಲೇಬೇಕು ಅನ್ನೋ ಸ್ಥಿತಿಯಲ್ಲಿದೆ. ಹೀಗಾಗಿ ಬಲಿಷ್ಠ ತಂಡವನ್ನು ಕಟ್ಟುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ. ಇದಕ್ಕೆ ಈ ಬಾರಿ ತಂಡಕ್ಕೆ ಬಲಿಷ್ಠ ಟ್ಯಾಲೆಂಟೆಡ್ ಆಟಗಾರರನ್ನು ಕರೆತರುವ ಪ್ರಯತ್ನಕ್ಕೆ ಕೈ ಹಾಕಿದೆ. ಹೀಗಿರುವಾಗ ಸದ್ಯ RCB ಈ ಬಾರಿ ತಂಡಕ್ಕೆ ಕನ್ನಡಿಗ KL Rahul ಅವರನ್ನು ಕರೆತರುವ ಪ್ರಯತ್ನಕ್ಕೆ ಕೈ ಹಾಕಲಿದೆ ಅನ್ನೋ ಮಾತುಗಳು ಇದೆ. ಸದ್ಯ ರಾಹುಲ್ ಲಕ್ನೋ ತಂಡದಲ್ಲಿ ಇದ್ದು ಲಕ್ನೋ ತಂಡವನ್ನು ತೊರೆಯಲಿದ್ದಾರೆ ಅನ್ನೋ ಮಾತಿದೆ. ಒಂದು ವೇಳೆ ರಾಹುಲ್ ಲಕ್ನೋ ತಂಡವನ್ನು ತೊರೆದರೆ RCB ಹರಾಜಿನಲ್ಲಿ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನಿಸುತ್ತದೆ ಅನ್ನೋದು ಪಕ್ಕ. ಹೀಗಿರುವಾಗ ಇದೀಗ ರಾಹುಲ್ ಜೊತೆಯಲ್ಲಿ ಮತ್ತೊಬ್ಬ ಆಟಗಾರನ ಎಂಟ್ರಿ RCBಗೆ ಆಗಲಿದೆಯಾ ಅನ್ನೋ ಕುತೂಹಲ ಇದೀಗ ಎಲ್ಲರಲ್ಲೂ ಮನೆ ಮಾಡಿದೆ. ಹೌದು, ಆ ಆಟಗಾರ ಬೇರೆ ಯಾರೂ ಅಲ್ಲ, ಕನ್ನಡಿಗ Manish Pandey. ಹೌದು, IPL ನಲ್ಲಿ ಮೊದಲ ಶತಕ ಸಿಡಿಸಿದ ಭಾರತೀಯ ಅನ್ನೋ ದಾಖಲೆ ಬರೆದಿರೋ Manish Pandey ಇದೀಗ ಮತ್ತೆ RCBಗೆ ಮರಳೋ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. Karnaataka ದ ಪ್ರತಿಯೊಬ್ಬ ಆಟಗಾರನಿಗೂ RCB ಪರ ಆಡುವ ಆಸೆ ಇರುತ್ತದೆ. ನನಗೂ ಅವಕಾಶ ಸಿಕ್ಕರೆ RCB ತಂಡದ ಪರ ಆಡುತ್ತೇನೆ ಅನ್ನೋ ಮಾತನ್ನ ಹೇಳಿಕೊಂಡಿದ್ದಾರೆ. ನಾನು ಈ ಹಿಂದೆ RCB ಪರ ಆಡಿದ್ದೇನೆ, ಬಳಿಕ ಅನಿವಾರ್ಯ ಕಾರಣಗಳಿಂದ ಬೇರೆ ಫ್ರಾಂಚೈಸಿಗಳಿಗಾಗಿ ಆಡಿದ್ದೇನೆ. ಮತ್ತೆ ನಮ್ಮನ್ನು ಖರೀದಿ ಮಾಡಿದ್ರೆ RCBಗೆ ಮರಳುವ ಆಸೆ ಇದೆ. ಆದ್ರೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. Karnaataka ದ ಎಲ್ಲ ಲೋಕಲ್ ಬಾಯ್ಸ್ಗೂ ತಮ್ಮ ತವರಿನ ಪರ ಆಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತದೆ ಅನ್ನೋ ಮಾತನ್ನ ಪಾಂಡೆ ಹೇಳುವ ಮೂಲಕ RCB ಪರ ಆಡುವ ಒಲವನ್ನು ತೋರಿಸಿದ್ದಾರೆ. ಹಾಗಾದ್ರೆ ಒಂದು ವೇಳೆ Manish Pandey RCB ಪರ ಆಡುವ ಅವಕಾಶ ಲಭ್ಯವಾದ್ರೆ RCBಗೆ ಪಾಂಡೆ ವರವಾಗಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.